ಈ ವೃದ್ಧ ದಂಪತಿಗಳನ್ನೊಮ್ಮೆ ನೋಡಿ, ಮಕ್ಕಳಂತೆ ಸಾಕಿದ್ದ ಕುರಿಗಳ ಸಾವನ್ನು ಕಂಡು ಅಸಹಾಯಕರಂತೆ ನಿಂತಿರುವ ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ದಿನ್ನೂರು ಗ್ರಾಮದಲ್ಲಿ. ಹೌದು, ದಿನ್ನೂರು ಗ್ರಾಮದ ಮುನಿಕೃಷ್ಣಪ್ಪ ಮುದ್ದಮ್ಮ ವೃದ್ಧ ದಂಪತಿಗಳು ಜೀವನೋಪಾಯಕ್ಕಾಗಿ ಹೈನುಗಾರಿಕೆ ಮಾಡಿಕೊಂಡಿದ್ದಾರೆ. ಇನ್ನು ಸಾಲ ಓಲ ಮಾಡಿ ಒಂದು ಕುರಿಯಿಂದ ಮೂವತ್ನಾಲ್ಕು ಕುರಿಗಳು ಮಾಡಿಕೊಂಡಿದ್ದಾರೆ. ಪ್ರತಿನಿತ್ಯ ವೃದ್ಧ ದಂಪತಿಗಳು ಕುರಿ ಮೇಯಿಸಿಕೊಂಡು ಕೈಲಾದ ಕೆಲಸ ಮಾಡಿಕೊಂಡಿದ್ದರು. ಕುರಿಗಳ ಸಾಕಾಟ ಮಾಡಿ ವರ್ಷಕ್ಕೊಂದರಂತೆ ಮಾರಾಟ ಮಾಡಿ ಬಂದ ಹಣದಿಂದ ಜೀವನ ಸಾಗಿಸುತ್ತಿದ್ರು. ಆದರೆ ಎರಡು ದಿನಗಳ ಹಿಂದೆಯಷ್ಟೇ ಒಂದು ಕುರಿಯ ಬಾಯಲ್ಲಿ ಗಾಯ ಕಾಣಿಸಿಕೊಂಡಿದೆ. ಇದರಿಂದ ಇನ್ನೂ ಉಳಿದ ಕುರಿಗಳಿಗೆ ರೋಗ ಸೋಂಕುವ ಭಯದಿಂದ ಪಶು ಡಾಕ್ಟರ್ ಬಳಿ ಹೋಗದೆ ಪಶು ಔಷಧಿ ಶಾಪ್ಗೆ ಹೋಗಿದ್ದಾರೆ. ವೃದ್ಧ ಮುನಿಕೃಷ್ಣಪ್ಪ ಚಿಕ್ಕಬಳ್ಳಾಪುರ ನಗರದ ಎಪಿಎಂಸಿ ಮಾರುಕಟ್ಟೆ ಬಳಿ ಇರುವ ಸಿಪ್ಲಾನ್ ವೆಟ್ ಫಾರ್ಮಾ ಪಶು ಔಷಧಿಗಳ ಕೇಂದ್ರದ ಮಾಲೀಕ ರಮೇಶ್ ಎಂಬುವವರು ಕೊಟ್ಟ ಔಷಧಿಯನ್ನು ಒಂದು ಕುರಿಗೆ ನೀಡದೆ ಹತ್ತಾರು ಕುರಿಗಳಿಗೆ ಔಷಧಿ ನೀಡಿದ್ದಾರೆ. ನಂತರ ಏನಾಯ್ತೋ ಗೊತ್ತಿಲ್ಲ, ಎರಡು ದಿನಗಳಲ್ಲಿ ನಾಲ್ಕು ಕುರಿಗಳು ಹೊಟ್ಟೆ ಊತವಾಗಿ ಬಾಯಲ್ಲಿ ಜೊಲ್ಲು ಸೋರಿಸಿಕೊಂಡು ಸಾವನ್ನಪ್ಪಿದ್ದು, ಔಷಧ ನೀಡಿದ ಇನ್ನುಳಿದ ಐದಾರು ಕುರಿಗಳು ತೂಗಡಿಸಿಕೊಂಡಿದ್ದನ್ನು ಕಂಡ ವೃದ್ಧ ದಂಪತಿ ಮಕ್ಕಳಂತೆ ಮುದ್ದಾಗಿ ಸಾಕಿದ್ದ ಕುರಿಗಳು ಕಣ್ಣು ಮುಂದೆ ಸಾವನ್ನಪ್ಪುತ್ತಿರುವುದು ಕಂಡು ಕಣ್ಣೀರಿಟ್ಟಿದ್ದಾರೆ.
ಮುನಿಕೃಷ್ಣಪ್ಪ ಅಂತ, ನಮ್ಮದು ದಿನ್ನೂರು.
ಹಾಂ ಹಾಂ
ಆಮೇಲೆ ಇಬ್ಬ ಮೂವತ್ತ್ನಾಲ್ಕು ಕುರಿ ಇದೆ.
ನಿಮ್ಮ ಹತ್ರ ಎಷ್ಟು ಕುರಿಗಳಿದ್ದಾವೆ? ಹಾಂ, ಏನಾಗಿತ್ತು?
ಮೂವತ್ತ್ನಾಲ್ಕು ಕುರಿಗೆ ಒಂದು ಕುರಿಗೆ ಮಾತ್ರ ಚೆನ್ನಾಗಿಲ್ದೆ ಚೆನ್ನಾಗಿಲ್ದಿರೋ ಆಗೋಯಿತು.
ಹ್ಞೂ
ಆಮೇಲೆ ಎಲ್ಲ ಕುರಿಗಳಿಗೂ ಹಂಗೆ ಆಗುತ್ತಾ ಅಂಥೇಳಿ
ಹಾಂ
ಇದು ಇದು ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಮೆಡಿಕಲ್ ಸ್ಟೋರಲ್ಲಿ ಟಾನಿಕ್ ತೆತ್ಕೊಂಬಂದೆ.
ಚಿಕ್ಕಬಳ್ಳಾಪುರಕ್ಕೆ ಹೋಗಿ. ಹಾಂ
ಅವರು ನಾನು ಐದೈದು ಎಮ್ ಎಲ್ ಹಾಕು ಅಂತ ಹೇಳಿದ್ರು.
ಹಾಂ
ನಾವು ಇದ್ಕೊಂಡು ನಾಲ್ಕು ನಾಲ್ಕು ಎಮ್ ಎಲ್ ಹಾಕಿದ್ರೆ ನಾಲ್ಕು ನಾಲ್ಕು ಎಮ್ ಎಲ್ ಹಾಕಿದ್ದಕ್ಕೆ ನಾ ನಾಲ್ಕು ಕುರಿ ಸತ್ತೋದ್ವು.
ಹಾಂ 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 ಹಾಂ
ಸತ್ತೋಗಿದ್ದಕ್ಕೆ ಅವರು ಮೇಡಮ್ನವ್ರಿಗೆ ಫೋನ್ ಮಾಡಿದ್ರೆ, ಹಾಂ ಮ್ಯಾ
ಯಾವ ಮೇಡಮ್ ಡಾಕ್ಟ್ರಾ? ಅನಿಮಲ್ ಡಾಕ್ಟ್ರಾ?
ಹಾಂ ಮಲ್ಪನಹಳ್ಳಿ ಮೇಡಮ್ನವ್ರಿಗೆ ಅವರು ಏನೇನೋ ಮಾತಾಡ್ತಾವ್ರೆ.
ಹಾಂ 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 ಹಾಂ
ಅದಕ್ಕೋಸ್ಕರವಾಗಿ ಇವಾಗ ಯಾವುದು ಬೇಡ ಅಂತೇಳಿ ನಾವು ಪೊಲೀಸ್ ಸ್ಟೇಷನ್ಗೆ ಎತ್ಕೊಂಡೋಗಿ ಕಂಪ್ಲೇಂಟ್ ಕೊಡ್ತೀರಿ.
ಹಾಂ ಇದೆ.
ನಾಲ್ಕು ಕುರಿ ಸತ್ತೋಗಿದೆ, ಇನ್ನೂ ಒಂದು ನಾವು ಇನ್ನೂ ಒಂದು ಐದು ಕುರಿ ತೂಗುಡಿಸ್ತಾವೆ.
ಹಾಂ ಹ್ಞೂ
ಎಲ್ಲ ಒಟ್ಟು ಹತ್ತು ಕುರಿಗೆ ಹಾಕಿದ್ದೆ, ಆರು ಕುರಿ ಇನ್ನೂ ಒದ್ದಾಡ್ತಾವೆ, ನಾಲ್ಕು ಕುರಿ ಸತ್ತಿದೆ.
ಎಷ್ಟು ಕುರಿ? ಹಾಂ ಹಾಂ ಹಾಂ
ಅವರು ನಮ್ಮ ಕ ಮೇಡಮ್ನವ್ರು ಕರೆಸಿ ಪೋಸ್ಟ್ ಮಾರ್ಟಮ್ ಮಾಡಿ ಅದಕ್ಕೆ ನಾಳೆ ನಾಳೆ ಎಂಟು ಗಂಟೆಗೆ ಬರ್ತೀರಿ, ನಾ ಎಂಟು ಗಂಟೆವರೆಗೂ ಉಪ್ಪು ಹಾಕಿ ಮಡಗು ಅಂತ ಕೇಳ್ತಾವೆ.
ಹ್ಞೂ ಹಾಂ
ನಾವು ಎಂಟು ಗಂಟೆವರೆಗೂ ಮಡಗೋಕ್ಕಾಗಲ್ಲ ಅಂತ ಹೇಳಿ ಹೇಳಿ ನಾವು ಕೇಳ್ತಾಯಿದ್ದೀರಿ.
ಎಷ್ಟು ದುಡ್ಡು ಬೆಲೆ ಬಾಳುತ್ತಿದ್ದೆಲ್ಲ?
ಅದು ಒಂದು ಕುರಿ ಬಂದು ಹತ್ತು ಸಾವಿರ ಆಗುತ್ತೆ.
ಹಾಂ
ಆ ಹತ್ತು ಕುರಿ ಆಗೋದು, ಹತ್ತು ಕುರಿಗೆ ಒಂದು ಲಕ್ಷ ಮೇಲೆ ಆಗುತ್ತೆ.
ಹಾಂ ಹಾಂ
ಇದು ಯಾವುದಾದ್ರೂ ನಮ್ಗೆ ಗೊತ್ತಿಲ್ಲ ಸರ್.
ಹಾಂ
ನೋಡು, ಇದು ಕೊಟ್ಟಿದ್ದಕ್ಕೆ ನಾವು ಹಾಕಿದ್ರೆ ನಾ ಅವರು ಐದೈದು ಎಮ್ ಎಲ್ ಎ ಹಾಕು ಅಂತ ಹೇಳಿದರು.
ಹಾಂ
ನಾವು ನಾಲ್ಕು ನಾಲ್ಕು ಎಮ್ ಎಲ್ ಎ ಹಾಕಿದ್ರಿ.
ಏನು ಡಾಕ್ಟ್ರ್ ಹೇಳಿದ್ರೆ ಕೊಡು ಅಂತ?
ಹಾಂ, ಅವ್ರು ಮೆಡ್ಕಲ್ ಮೆಡಿಕಲ್ ಶಾಪವರು.
ಮೆಡಿಕಲ್ ಶಾಪರು. ನೀವು ಯಾಕೆ ಮೆಡಿಕಲ್ ಶಾಪ್ ಹತ್ರ ಹೋದ್ರಿ?
ಮೆಡಿಕಲ್ ನಮ್ಗೆ ಗೊತ್ತಿಲ್ಲ.
ಹಾಂ
ನಾವು ಒಂದು ಕುರಿ ಚೆನ್ನಾಗಿಲ್ದಿರ ಆಗಿತ್ತು, ಅದಕ್ಕೆ ಟ್ಯಾಬ್ಲೆಟ್ ತರೋಣ ಅಂತ ಹೋಗಿದ್ದೆ.
ಹಾಂ
ಆಮೇಲೆ ಈ ಥರ ಚ ಒಂದಕ್ಕೆ ಬಾಯಿ ಹುಣ್ಣಾಗಿತ್ತು ಅಂತ ಹೇಳಿದೆ. ಆ ಆ ಥರ ಅದಕ್ಕೆ ಬಾಯಿ ಹುಣ್ಣಾಗಿರೋದಕ್ಕೆ ಟ್ಯಾಬ್ಲೆಟ್ ಕೊಟ್ಟ. ಆಮೇಲೆ ಗ- ಸರಿಯಾಗಿ ಮೇವು ತಿಂತಾಯಿಲ್ಲ ಅಂತ ಕೇಳಿದರೆ, ಹಾಂ ಈ ತಗೊಂಡೋಗಿ ಹಾಕಪ್ಪ, ನಾ ಐದೈದು ಎಮ್ ಎಲ್ ಹಾಕು ಅಂತ ಹೇಳಿದ್ರು. ನಾವು ನಾಲ್ಕು ನಾಲ್ಕು ಎಮ್ ಎಲ್ ಹಾಕಿದೆ. ನಾಲ್ಕು ನಾಲ್ಕು ಎಮ್ ಎಲ್ ಆಗಿದ್ದಕ್ಕೆ ಒಂದು ಹತ್ತು ಕುರಿಕ ಚೆನ್ನಾಗಿಲ್ದ, ಹತ್ತು ಕುರಿ ಟೆಸ್ಟ್ ಮಾಡೋಣ ಅಂತೇಳಿ ಹತ್ತು ಕುರಿಗೆ ಹಾಕಿದೆ.
ಹ್ಞೂ
ಹತ್ತು ಕುರಿಗೆ ಹಾಕಿದ ಮೇಲೆ ಇನ್ನೂ ಆರು ಕುರಿ ಒದ್ದಾಡ್ತಾವೆ, ನಾಲ್ಕು ಕುರಿ ಸತ್ತೋಗಿದೆ. ಸತ್
ಈಗ ನೀವು.
ಅಂದಹಾಗೆ ದಿನ್ನೂರು ಗ್ರಾಮದ ವೃದ್ಧ ದಂಪತಿ ಮುನಿಕೃಷ್ಣಪ್ಪ, ಮುದ್ದಮ್ಮ ಅವರು ಕುರಿಗಳಿಗೆ ಬಂದಿರುವ ರೋಗದ ವಿಚಾರವನ್ನು ಪಶು ವೈದ್ಯರಿಗೆ ತಿಳಿಸುವ ಅರಿವೇ ಇಲ್ಲದೆ ಚಿಕ್ಕಬಳ್ಳಾಪುರದ ಸಿಪ್ಲಾನ್ ವೆಟ್ ಫಾರ್ಮಾ ಪಶು ಔಷಧಿಗಳ ಕೇಂದ್ರಕ್ಕೆ ಭೇಟಿ ನೀಡಿದ್ದಾರೆ. ಆದರೆ ಮೆಡಿಕಲ್ ಶಾಪ್ ಮಾಲೀಕ ರಮೇಶ್ ಪಶು ವೈದ್ಯರ ಸಲಹೆ ಇಲ್ಲದೆ ನೈತಿಕ ಡಾಕ್ಟರ್ಗಿರಿ ಮಾಡಿ ಔಷಧಿ ಕೊಟ್ಟಿದ್ದಾರೆ. ಶಾಪ್ ಮಾಲೀಕ ಕೊಟ್ಟ ಔಷಧಿಯನ್ನು ವೃದ್ಧ ಕುರಿಗಳಿಗೆ ತಿನ್ನಿಸಿದ್ದಾರೆ. ಆದರೆ ಕುರಿಗಳು ಮಾತ್ರ ಇದ್ದಕ್ಕಿದ್ದಂತೆ ಸಾವನ್ನಪ್ಪಿದ್ದು ನಂತರ ಶಾಪ್ ಮಾಲೀಕನಿಗೆ ಪ್ರಶ್ನಿಸಿದ್ದಾರೆ. ಆದರೆ ಮಾಲೀಕ ರಮೇಶ್ ಇದಕ್ಕೂ ನನಗೂ ಸಂಬಂಧವೇ ಇಲ್ಲ, ಪಶು ವೈದ್ಯೆ ಮೇಘ ಫೋನ್ನಲ್ಲಿ ಹೇಳಿದ ಔಷಧಿಗಳನ್ನು ನೀಡಿದ್ದೇನೆಂದು ಹೇಳಿ ಜಾರಿಕೊಳ್ಳಲು ಯತ್ನಿಸಿದ್ದಾರೆ.
ನಾಯಿಗಳು ಅವು ಇವು ಬರ್ತಾ ಇರುತ್ತೆ, ಮನೆ ಹತ್ರ ಇಟ್ಕೊಳ್ಳೋದಕ್ಕಾಗಲ್ಲ. ಇವತ್ತು ಬರೋ ದುಡ್ಡು
ಅದು ಏನಾಗೋದಿಲ್ಲಪ್ಪ, ಚೀಲದಲ್ಲಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇಡಿ, ಏನೂ ಆಗಲ್ಲ.
ಅಲ್ಲ,
ಯಾಕೆಂದ್ರೆ ಇವತ್ತು ಭಾನುವಾರ ಅಲ್ವಾ, ಯಾರು ಬರೋದು ಇಲ್ಲ ಮಾಡೋಂಗೂ ಇಲ್ಲ.
ನಾಯಿಗಳಿದ್ದಿಸ್ತವ ಅಂತೇಳು
ಭಾನುವಾರ ರಜಾ ಇದೆ ಆಫೀಸಿಗೆ, ಆಯ್ತಾ?
ಕುಕ್ಕಲು ನಿಚ್ಚಲ್ದ ಅನ್ಸಪ್ಪ.
ನಾಯಿಗಳು ಉರುಳ್ಸಲ್ಲ ಮೇಡಮ್. ಇಲ್ಲಿ ಮನೆಗಳಲ್ಲಿ ಇಟ್ಕೊಂಡು ನಾಯಿ ಕುರಿಗಳಲ್ಲಿ ಇಟ್ಕೊಂಡು ಮನೆಗಳಲ್ಲಿ ಇಟ್ಕೊಂಡು ನಾವ್ ಹೆಂಗ್ ಮೇಡಮ್ ಇದು ಇದು ಮಾಡೋಕ್ಕಾಗುತ್ತೆ? ನಾವು ಮನೆ ಹತ್ರ ಹಾ ಊಟ ಮಾಡೋದಕ್ಕಾದ್ರೆ ಆಗುತ್ತೆ ಮೇಡಮ್?
ಅಲ್ಲ ಮೇಡಮ್, ಅಲ್ಲ ಊಟ ಮಾಡೋಕ್ಕಾಗುತ್ತಾ?
ಇಲ್ಲಿ ನಾಲ್ಕು ನಾಲ್ಕು ಕುರಿಗಳು ಇವಾಗ ಡೈರೆಕ್ಟ್ ಆಗಿ ಇಲ್ಲ ಸತ್ತೋಗಿದೆ. ಇನ್ನ ಎರಡು ಕುರಿಗಳು ಇನ್ನ ನಾಲ್ಕು ಕುರಿಗಳಿಗೆ ಹಾಕಿದ್ದಾರೆ. ಹಾ ಏನಾಗುತ್ತೆ ಮೇಡಮ್?
ಹಾ
ಇಲ್ಲಿ ಇಲ್ಲಿ ಬದುಕಿರೋದಕ್ಕಾದ್ರೆ ಅದು ಔಷಧಿ ಕೊಡೋದಕ್ಕೆ ಯಾರು ಇಲ್ಲ. ಇನ್ನೊಂದ್ ಬೇರೆ ತೂಗಿಸ್ತಾ ಇದೆ ನೋಡಿ ಮೇಡಮ್ ಅಲ್ಲಿ. ಹಾ ಹಸುರ ಮೂರ್ ತೂಗಿಸ್ತಾ ಅನ್ಸುರೋದಿ.
ನೋಡಪ್ಪ, ನಾನ್ ಮಾತಾಡೋದೊಂದ್ ಆಯ್ತಾ?
ಹಾ ಹಾ
ನಿನ್ನೆ ಎನ್ನೋಸೂರಲ್ಲಿ ಸಂಜೆ ಆರು ಗಂಟೆಗೆ ಒಬ್ರು ಫೋನ್ ಮಾಡಿದ್ರು, ಆಯ್ತಾ? ಅವ್ರದ್ದು ಡೆತ್ ಆಗಿದೆ. ಆಕ್ಚುಲಿ ಆಫೀಸ್ ಅವರ್ಸ್ ಅಲ್ಲಿ ಮಾಡ್ಬೇಕು, ಅದು ಡಾಕ್ಟ್ರೇ ನಿಂತ್ಕೊಬೇಕು, ಜಿ ಪಿ ಎಸ್ ಫೋಟೋಸ್ ಬೇಕು, ಅಪ್ಲಿಕೇಶನ್ ನಿಮ್ದು ಆಧಾರ್ ಕಾರ್ಡ್ ಎಲ್ಲ ತಗೋಬೇಕು. ಅಷ್ಟು ರೂಲ್ಸ್ ಪ್ರೊಸೀಜರ್ ಇದೆ ಅದು ಮಾಡ್ಲಿಕ್ಕೆ.
ಇದೆ ಮೇಡಮ್. ಇವಾಗ ಬದುಕಿರೋದಕ್ಕಾದ್ರೆ ಔಷಧಿ ಕೊಡಕ್ಕಾದ್ರೆ ಯಾರು ಡ್ಯೂಟಿ ಡ್ಯೂಟಿ ಡಾಕ್ಟರ್ ಕಳ್ಸಿ ಮೇಡಮ್. ಇಲ್ಲಿ ಇನ್ನು ಇನ್ನು ಎಂಟು ಕುರಿಗಳಿಗೆ ಹಾಕಿದ್ದಾರೆ.
ಹೇಳಿದ್ರೆ ತಾನೇ ಏನಾಗಿದೆ ಅಂತ ತಾನೇ ಹೇಳೋದು.
ಹಿಂಗ ಉಂಡ್ಬೇಡ చెప్పు.
ನೀವು ಏನಕ್ಕೆ ಹಾಕ್ಸ್ಬೇಕಾಗಿತ್ತು ಅವ್ರ ಕೈಯಲ್ಲಿ?
ಹಾ ಅಲ್ಲ ಹಾ
ಡಾಕ್ಟರ್ ಇದಾರೆ ತಾನೇ, ಏನ್ ಹಾಕಿದಾರೆ ಏನ್ ಬಿಟ್ಟಿದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ವೇ? ನೀವ್ ಏನಂತ ಕರೆಕ್ಟ್ ಕರೆಕ್ಟ್ ನನಗೆ ಹೇಳ್ತಾ ಇಲ್ಲ.
ಹ್ಮ್ ಈಗ ಇವ್ರು ಇವ್ರ ಅದಕ್ಕೆ ಕೊಡ್ತಾ ಇದ್ ನೋಡಿ ಮೇಡಮ್, ಇವರೇ ಹೇಳ್ತಾರೆ.
ನಾವು ಫೋಟೋ ಕಳ್ಸಿದ್ದೀನಿ.
ಇನ್ನು ಈ ವಿಚಾರವಾಗಿ ಮೈಲಪ್ಪನಹಳ್ಳಿ ಪಶು ವೈದ್ಯರನ್ನು ಸಂಪರ್ಕಿಸಿ ಕೇಳಿದಾಗ ಇದಕ್ಕೂ ನನಗೂ ಸಂಬಂಧವಿಲ್ಲ, ನಾನು ಯಾರಿಗೂ ಔಷಧಿ ನೀಡುವಂತೆ ಹೇಳಿಲ್ಲ, ಔಷಧಿ ಮಾಲೀಕನೇ ನೈತಿಕ ಡಾಕ್ಟರ್ಗಿರಿ ಮಾಡಿದ್ದಾನೆ. ಸೋಮವಾರ ಸ್ಥಳಕ್ಕೆ ಭೇಟಿ ಕೊಟ್ಟು ಮೃತ ಕುರಿಗಳನ್ನು ಪರಿಶೀಲನೆ ನಡೆಸಿ ಸರ್ಕಾರದಿಂದ ಸಿಗುವ ಸೌಲಭ್ಯ ಕೊಡಿಸುವುದಾಗಿ ಹೇಳಿದ್ದಾರೆ. Towdanahalli Ramesh, C T V news, Chikkaballapur.